ಅಂಬೇಡ್ಕರ್ ವೃತ್ತದ ಪಕ್ಕದಲ್ಲಿರುವಂತಹ ಒಂದು ಬಿಲ್ಡಿಂಗ್ ಈಗ ಅನೈತಿಕ ತಾಣಗಳಿಗೆ ಹೆಸರುವಾಸಿಯಾಗಿದೆ. ಆದಷ್ಟು ಸಂಬಂಧಪಟ್ಟ ಅಧಿಕಾರಿಗಳು ಇತ್ತ ಕಡೆ ಲಕ್ಷ್ಯ ಕೊಟ್ಟು
ಪಾಳು ಬಿದ್ದಿದೆ ಮುಧೋಳದ ಐತಿಹಾಸಿಕ ಕಟ್ಟಡ. ನ್ಯಾಯ ಕೊಟ್ಟ ಜಾಗದಲ್ಲಿ ಅನೈತಿಕ ಚಟುವಟಿಕೆಗಳು. ಪಾಳು ಬಿದ್ದ ಭೂತ ಬಂಗಲೆಯಂತ ಕಟ್ಟಡ, ಅಕ್ರಮ ಅನೈತಿಕ ಚಟುವಟಿಕೆಗಳಿಗೆ ಹೇಳಿ ಮಾಡಿಸಿದ ಜಾಗ, ಕಂಡ ಕಂಡಲ್ಲಿ ಕಸದ ರಾಶಿ. ಇದು ಮುಧೋಳದ ಮಧ್ಯಭಾಗದಲ್ಲಿರುವ ಐತಿಹಾಸಿಕ ಕಟ್ಟಡದ ದುಸ್ಥಿತಿ. ಸುಮಾರು ನೂರು ವರ್ಷಗಳಿಗೂ ಅಧಿಕ ಹಳೆಯದಾದ ಕಟ್ಟಡವಿದು. ಅದೆಷ್ಟೋ ಜನರಿಗೆ ನ್ಯಾಯ ಒದಗಿಸಿದ ನ್ಯಾಯಾಲಯ, ಎಷ್ಟೋ ವಿದ್ಯಾರ್ಥಿಗಳ ಬಾಳಿಗೆ ಬೆಳಕಾದ ವಿದ್ಯಾದೇಗುಲ ಇಂದು ಪಾಳು ಬಿದ್ದ ಅವಶೇಷವಾಗಿದೆ.
ಜನರಿಗೆ ನ್ಯಾಯ ಒದಗಿಸಿಕೊಟ್ಟಂತ ಕೋರ್ಟ್, ನೂರಾರು ವಿದ್ಯಾರ್ಥಿಗಳ ಬಾಳಿಗೆ ಬೆಳಕಾಗಿರುವಂತಹ ಕಾಲೇಜ್ ಇಂದು ಅನೈತಿಕ ತಾಣವಾಗಿ ನಿರ್ಮಾಣವಾಗಿದೆ. ಮುಧೋಳದ ಪ್ರತಿಷ್ಠಿತ ಅಂಬೇಡ್ಕರ್ ವೃತ್ತದ ಪಕ್ಕದಲ್ಲಿರುವಂತಹ ಒಂದು ಬಿಲ್ಡಿಂಗ್ ಈಗ ಅನೈತಿಕ ತಾಣಗಳಿಗೆ ಹೆಸರುವಾಸಿಯಾಗಿದೆ. ಯಾಕಂದ್ರೆ ಪ್ರಮುಖವಾಗಿ ಮುಧೋಳ ನಗರಕ್ಕೆ ಸಂಬಂಧಪಟ್ಟಿರುವಂತಹ ಅಂಬೇಡ್ಕರ್ ವೃತ್ತದಲ್ಲಿರುವಂತಹ ಈ ಬಿಲ್ಡಿಂಗ್ ಪ್ರಥಮವಾಗಿ ಮುಧೋಳದ ಕೋರ್ಟ್ ಆಗಿತ್ತು. ನಂತರದಲ್ಲಿ ಬರ್ಬರ್ದ ಕಾಲೇಜ್ ಕೂಡ ಆಗಿತ್ತು. ಆ ಕಾಲೇಜ್ ಕೂಡ ತನ್ನ ಒಂದು ಹೊಸ ಬಿಲ್ಡಿಂಗ್ ಶಿಫ್ಟ್ ಆದಾಗ ಈ ಬಿಲ್ಡಿಂಗ್ ಕೂಡ ಸಂಪೂರ್ಣವಾಗಿ ಖಾಲಿ ಉಳಿದಿದೆ. ಇದರಿಂದಾಗಿ ಮುಧೋಳದ ಕೆಲವೊಂದಿಷ್ಟು ಅಣ್ಣ ಚಟುವಟಿಕೆ ಕೂಡ ಈ ಬಿಲ್ಡಿಂಗ್ ಅಲ್ಲಿ ನಡೀತಾ ಇದೆ. ನಾವು ಪ್ರಮುಖವಾಗಿ ನೋಡ್ಬೇಕಾದ್ರೆ ಇಲ್ಲಿ ಕುಡುಕರಾಗಿರ್ಬೋದು ಹಾಗೂ ಇನ್ನಿತರ ಎಲ್ಲ ಚಟ ಮಾಡುವವರು ಇದೊಂದು ತಾಣವಾಗಿ ನಿರ್ಮಾಣ ಮಾಡಿದ್ದಾರೆ.
ಅಂಬೇಡ್ಕರ್ ಸರ್ಕಲ್ ಬಳಿಯಲ್ಲಿರುವ ಈ ಕಟ್ಟಡ ಬ್ರಿಟಿಷ್ ಕಾಲದಲ್ಲಿ ನಿರ್ಮಾಣವಾಗಿದೆ. ಮುಧೋಳ ಸಂಸ್ಥಾನದ ರಾಜರ ಆಳ್ವಿಕೆಯಲ್ಲೇ ಅಸ್ತಿತ್ವಕ್ಕೆ ಬಂದಿತ್ತು. ಲಕ್ಷಾಂತರ ಕೇಸ್ಗಳು, ವಾದ ಪ್ರತಿವಾದಗಳ ನೆಲೆಯಾಗಿತ್ತು. ಕಟ್ಟಡದ ಗೋಡೆಗಳು ಈಗಲೂ ಸುಸಜ್ಜಿತ ಮತ್ತು ಗಟ್ಟಿಮುಟ್ಟಾಗಿದೆ. ಆದರೆ ಒಳಗಡೆ ಮಾತ್ರ ಅನೈತಿಕ ಚಟುವಟಿಕೆಗಳು ತಾಂಡವವಾಡ್ತಿದೆ. ಕಂಡ ಕಂಡಲ್ಲಿ ಮದ್ಯದ ಪ್ಯಾಕೆಟ್ಗಳು, ಬಾಟಲಿಗಳು, ಗುಟ್ಕಾ, ಸಿಗರೇಟ್ ಪ್ಯಾಕೆಟ್ಗಳು ಬಿದ್ದಿವೆ. ಅಷ್ಟೇ ಅಲ್ಲದೆ ಕಾಂಡೋಮ್ಗಳು ಕೂಡ ಕಂಡು ಬಂದಿವೆ.
ಸಂಬಂಧಪಟ್ಟ ಅಧಿಕಾರಿಗಳು ಈ ಬಿಲ್ಡಿಂಗ್ ಕಡೆ ಸ್ವಲ್ಪ ಗಮನ ಕೊಟ್ಟು ಇದನ್ನ ಸಂಪೂರ್ಣವಾಗಿ ಸರ್ಕಾರದ ವಶಕ್ಕೆ ತಗೊಂಡ್ರೆ ಇನ್ನೂ ಕೂಡ ಅನುಕೂಲವಾಗುತ್ತೆ. ಇಲ್ಲಿನ ಸಾರ್ವಜನಿಕರು ಕೂಡ ಬಂದು ಸಿಕ್ಕಾಪಟ್ಟೆ ಹೊಲಸು ಮಾಡೋದಾಗಿರ್ಬೋದು, ಇನ್ನಿತರ ಅನೈತಿಕ ಚಟುವಟಿಕೆ ಮಾಡುವ ಒಂದು ತಾಣವಾಗಿದೆ ಪ್ರಮುಖವಾಗಿ. ಆದಷ್ಟು ಸಂಬಂಧಪಟ್ಟ ಅಧಿಕಾರಿಗಳು ಇತ್ತ ಕಡೆ ಲಕ್ಷ್ಯ ಕೊಟ್ಟು ಈ ಬಿಲ್ಡಿಂಗ್ ಅನ್ನ ತಮ್ಮ ವಶ ಪಡೆದುಕೊಂಡ್ರೆ ಇನ್ನೂ ಕೂಡ ಅನುಕೂಲ ಆಗುತ್ತೆ ಅಂತ ಇಲ್ಲಿ ಕೆಲವೊಂದಿಷ್ಟು ಸಾರ್ವಜನಿಕರು ಹೇಳಿದ್ದಾರೆ.
ಸರಿಸುಮಾರು ಎರಡು ಸಾವಿರದ ಆರರ ಹೊತ್ತಿಗೆ ಮುಧೋಳ ಕೋರ್ಟ್ಗೆ ಹೊಸ ಜಾಗದಲ್ಲಿ ನಿರ್ಮಾಣವಾಗಿ ಶಿಫ್ಟ್ ಮಾಡಲಾಯಿತು. ಆ ಬಳಿಕ ಸುಮಾರು ಎರಡು ವರ್ಷಗಳ ಕಾಲ ಸರ್ಕಾರಿ ಪಿಯು ಕಾಲೇಜಾಗಿ ಪರಿವರ್ತಿಸಲಾಯಿತು. ಎಷ್ಟೋ ಜನರಿಗೆ ವಿದ್ಯಾ ಕೇಂದ್ರವಾಯಿತು.
ಇಷ್ಟೆಲ್ಲ ಇತಿಹಾಸವಿರುವ ಈ ಕಟ್ಟಡ ಇಂದು ಅನಾಥವಾಗಿದೆ. ಯಾವ ಇಲಾಖೆಗೆ ಸಂಬಂಧಪಡುತ್ತೋ, ಯಾರ ಅಧೀನದಲ್ಲಿದೆಯೋ ಸಂಬಂಧಪಟ್ಟವರು ಗಮನ ಹರಿಸಬೇಕಿದೆ. ಯಾವುದಾದ್ರೂ ಜನೋಪಯೋಗಿ ಕಾರ್ಯಕ್ಕೆ ಬಳಸಲು ನೀಡಿದ್ರೆ ಅನೈತಿಕ ಚಟುವಟಿಕೆಗಳಿಗೆ ಕಡಿವಾಣ ಹಾಕಿದಂತಾಗತ್ತೆ ಅನ್ನೋದು ಸಾರ್ವಜನಿಕರ ಆಶಯ. Run TV News, Mudhol.
ಬಾಯಲ್ಲಿ ನೀರೂರಿಸುವ ಜೊತೆಗೆ ಗುಣಮಟ್ಟದ ತಿಂಡಿ ತಿನಿಸುಗಳಿಗೆ the best hotel ಅಂದ್ರೆ ಮುಧೋಳದಲ್ಲಿರುವ ಉಡುಪಿಯ ಶ್ರೀ ವಿನಾಯಕ ಫ್ಯಾಮಿಲಿ ರೆಸ್ಟೋರೆಂಟ್. Karnataka ಸೇರಿದಂತೆ ಸಂಪೂರ್ಣ ದಕ್ಷಿಣ ಭಾರತ, ಉತ್ತರ ಭಾರತದ ಎಲ್ಲಾ ತರಹದ ತಿಂಡಿ, ಊಟ, ಪಾನೀಯಗಳು, ಸಾವಯವ ಬೆಲ್ಲ, ಕರದಂಟು, ಜೇನುತುಪ್ಪ, ಪೇಡ, ಸ್ಪೈಸಿ ಐಟಂಗಳು ಇಲ್ಲಿ ಲಭ್ಯ. ಶುಚಿ ರುಚಿಗೆ ಹೆಚ್ಚಿನ ಆದ್ಯತೆ ನೀಡಲಾಗುತ್ತೆ. ವಿಶಾಲವಾದ ಆಸನಗಳು, ಸುಸಜ್ಜಿತ ಕಿಚನ್, ಉತ್ತಮ ಬಾಣಸಿಗರನ್ನು ಒಳಗೊಂಡಿದೆ. ಕ್ಯಾಟರಿಂಗ್ ವ್ಯವಸ್ಥೆಯನ್ನು ಮಾಡಲಾಗುತ್ತೆ. ಬರ್ತ್ಡೇ ಸೇರಿದಂತೆ ಪಾರ್ಟಿ ಮಾಡಲು ಸ್ಥಳಾವಕಾಶವಿದೆ. ಗುಣಮಟ್ಟದ ಆಹಾರ ಖಾದ್ಯಗಳಿಗೆ ಈ ಹೋಟೆಲ್ ಹೆಸರುವಾಸಿ. ನೀವೇನಾದ್ರೂ ಮುಧೋಳದ ಕಡೆ ಬಂದ್ರೆ ಇಲ್ಲಿಗೆ ಭೇಟಿ ನೀಡೋದು ಮರಿಬೇಡಿ. ಸ್ಥಳ: ಶ್ರೀ ವಿನಾಯಕ ಫ್ಯಾಮಿಲಿ ರೆಸ್ಟೋರೆಂಟ್, ರನ್ನ ಸರ್ಕಲ್ ಬಳಿ, ಮುಧೋಳ.
Run TV News videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.